ಭಾರತದ ಪವಿತ್ರ ಹಬ್ಬಗಳಲ್ಲಿ ಅತ್ಯಂತ ಮಹತ್ವವಾದದು ಮಹಾಶಿವರಾತ್ರಿ. ಇದು ದೇವಾದಿದೇವರಾದ ಶಿವನಿಗೆ ಸಮರ್ಪಿತವಾದ ದಿವ್ಯರಾತ್ರಿ. ಶಿವ ಎಂದರೆ ಮಂಗಳಕರ, ವಿನಾಶಕರನಾದರೂ ಅವನು ಹೊಸ ಸೃಷ್ಟಿಗೆ ಮಾರ್ಗದರ್ಶಕ. ಕೈಯಲ್ಲಿ ತ್ರಿಶೂಲ, ಡಮರು, ಜಟೆಯಲ್ಲಿ ಗಂಗಾ, ಕಂಠದಲ್ಲಿ ಹಾವು. ಅವನು ಪರಮತತ್ವ. ಈ ದಿನವೇ ಪಾರ್ವತೀ ದೇವಿ ಕಠಿಣ ತಪಸ್ಸು ಮಾಡಿ ಶಿವನನ್ನು ವರಿಸಿಕೊಂಡಳು. ಈ ದಿವ್ಯ ವಿವಾಹವು ಆತ್ಮ ಮತ್ತು ಪರಮಾತ್ಮರ ಸಂಗಮದ ಸಂಕೇತ. ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ಯಾರು ಶ್ರೇಷ್ಠರು ಎಂದು ವಿವಾದಿಸಿದರು. ಅಷ್ಟರಲ್ಲಿ ಅನಂತ ಅಗ್ನಿಸ್ತಂಭವಾಗಿ ಶಿವನು ಪ್ರತ್ಯಕ್ಷನಾದನು. ಆ ಸ್ತಂಭದ ಆರಂಭವೂ ಅಂತ್ಯವೂ ಯಾರಿಗೂ ಸಿಗಲಿಲ್ಲ. ಅದರಿಂದ ಶಿವನು ಅನಂತ ಪರಬ್ರಹ್ಮ ಎಂದು ಅರಿತರು. ಸಮುದ್ರಮಥನ ಸಮಯದಲ್ಲಿ ಹಾಲಾಹಲ ವಿಷ ಹೊರಬಂದಾಗ ಸೃಷ್ಟಿಯನ್ನು ರಕ್ಷಿಸಲು ಶಿವನು ಅದನ್ನು ಕುಡಿದನು. ಅವನು ನೀಲಕಂಠ ಎಂದು ಪ್ರಸಿದ್ಧನಾದನು. ಈ ದಿನ ಭಕ್ತರು ಉಪವಾಸ, ಜಾಗರಣೆ ಮಾಡಿ ಶಿವಲಿಂಗಕ್ಕೆ ಹಾಲು, ನೀರು, ಬಿಲ್ವಪತ್ರ ಅರ್ಪಿಸುತ್ತಾರೆ. ಓಂ ನಮಃ ಶಿವಾಯ ಎಂಬ ಜಪದಿಂದ ಮನಃಶುದ್ಧಿ ಸಾಧಿಸುತ್ತಾರೆ.